ನನ್ನ ಹೆಸರು ವೆಂಕಟರೆಡ್ಡಿ, ಕರ್ನಾಟಕ ರಾಜ್ಯ ಕೋಳಿ ಸಾಕಾಣಿಕಾ ರೈತ ರೈತ ಸಂಘದ ರಾಜ್ಯಾಧ್ಯಕ್ಷರು. ಏನು ನಾವು ಕೋಳಿಗಳು ಸುಮಾರು ಹಲವಾರು ವರ್ಷಗಳಿಂದ ಕೋಳಿ ಮೇಯಿಸ್ತಾ ಇದ್ದೀವಿ. ಕೋಳಿ ಮೇಯಿಸ್ತಾ ಇದ್ದೀವಿ ಹೊರತು ಏನು ಲಾಭ ಬರ್ತಾ ಇಲ್ಲ. ಸೊ ಕಾರಣ ಏನಂತಂದರೆ ನಮ್ಮ ಮೇಲೆ ಶೋಷಣೆ ಮಾಡ್ತಾ ಇದ್ದಾರೆ ಕಂಪ್ನಿಗಳವರು. ನಾವು ಇಂಟಿಗ್ರೇಷನ್ ಪದ್ಧತಿಯಲ್ಲಿ ಕೋಳಿ ಮೇಯಿಸ್ತಾ ಇರೋದು. ಒಂದು ಒಪ್ಪಂದ ಮಾಡಿಕೊಂಡು ಕಂಪ್ನಿಗಳವರು ನಾವು ಆ ಪದ್ಧತಿಯಲ್ಲಿ ಕೋಳಿ ಮೇಯಿಸ್ತಾ ಇದ್ದೀವಿ. ಸೊ ಹಂಗಾಗಿ ಕಂಪ್ನಿಗಳವರು ನಮ್ಮ ಮೇಲೆ ಶೋಷಣೆ ಮಾಡಿ ಕಡಿಮೆ ರೇಟ್ ನಮಗೆ ಕೊಟ್ಟು ಹೆಚ್ಚಿನ ಲಾಭ ಅವ್ರು ತಗೊಂತಾ ಇದ್ದಾರೆ. ಉದಾಹರಣೆ ಉದಾಹರಣೆಗೆ ಈಗಲೇ ಸುಮಾರು ಮುನ್ನೂರ ಐವತ್ತು ರೂಪಾಯಿ ಕೆ ಜಿ ಹೋಗ್ತಾ ಇದೆ ಈಗ. ಬಟ್ ನಮಗೆ ಅವರು ಒಂದು ಕೆ ಜಿ ಕೊಡೋದು ಬರೀ ಆರು ಇಪ್ಪತ್ತು ಪೈಸೆ. ಟ್ರೇಡರ್ಸ್ ಇದ್ದಾರೆ, ಒಂದೇ ಒಂದು ರಾತ್ರಿ ಅವರು ಕೆಲಸ ಮಾಡೋದು, ಅವ್ರಿಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕನ್ಸೆಕ್ಷನ್ ಅಂದ್ರೆ ಒಂದು ಲಾಭ ಕೊಡ್ತಾರೆ ಅವ್ರಿಗೆ ಒಂದು ಕೆ ಜಿ ಮೇಲೆ. ನಮಗೆ ಕೊಡ್ತಾ ಇರೋದು ಬರೀ ಆರು ಇಪ್ಪತ್ತು ಪೈಸೆ. ಸೊ ಅದಕ್ಕೋಸ್ಕರ ನಾವು ಸರ್ಕಾರದಲ್ಲಿ ಏನು ಕೇಳ್ಕೊಂತ ಇದೀವಿ ಅಂತಂದ್ರೆ ನಮ್ಮ ಕೋಳಿ ಸಾಕಾಣಿಕಾ ರೈತರನ್ನ ಉಳಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಸೊ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ರೇಟ್ ಪರಿಷ್ಕರಣೆ ಮಾಡಿದ್ರು ಆರು ಇಪ್ಪತ್ತು ಪೈಸೆ. ಸೊ ಆವತ್ತಿಂದ ಇವತ್ತಿನವರೆಗೂ ಅದೇ ರೇಟಲ್ಲಿದೆ. ಎಲ್ಲ ರೇಟ್ ರೈಸ್ ಆಗಿ ಹೋಗ್ಬಿದೆ. ನಮ್ಗೆ ಒಟ್ಟ ನಾವು ಉಪಯೋಗಿಸೋದು ಕೋಳಿಗೆ ಶೆಡ್ಡಲ್ಲಿ ಉಪಯೋಗಿಸೋದು ಆ ಒಟ್ಟಾಗ್ಬೋದು, ಸುಣ್ಣ, ಮೆಡಿಸಿನ್ನು, ಅದು ಇದು ಎಲ್ಲ ಹಾಕ್ತೀವಿ. ಲೇಬರ್ ಬೇರೆ ಒಂದು ಕೆ ಜಿಗೆ ಅವ್ರು ಮೂರು ರೂಪಾಯಿ ತಗೊಂತಾರೆ. ಸರ್ ಅವರು ಇಂಟಿ ಕಂಪ್ನಿಯವ್ರು ಕೊಡ್ತಾ ಇರೋದೇ ನಮಗೆ ಮಾಮೂಲಿ ಆರು ಇಪ್ಪತ್ತು ಪೈಸೆ. ಮೂರು ರೂಪಾಯಿ ಲೇಬರ್ಗೆ ಹೊಟ್ಟೋದ್ರೆ ಬೇರೆ ಖರ್ಚು ಎಷ್ಟು ಇರುತ್ತೆ ನಮಗೆ? ಸೊ ಟೋಟಲ್ ನಮಗೆ ಒಂದು ಕೆ ಜಿಗೆ ಹದಿಮೂರು ರೂಪಾಯಿ ಖರ್ಚು ಬರ್ತಾ ಇದೆ. ಬಟ್ ಅವ್ರು ಕೊಡ್ತಾ ಇರೋದು ಆರು ಇಪ್ಪತ್ತರಿಂದ ಏಳುವರೆ ರೂಪಾಯಿ ಮ್ಯಾಕ್ಸಿಮಮ್ ಅಂತಂದ್ರೆ. ಸೊ ಹಂಗಾಗಿ ರೈ ಸರ್ಕಾರ ಇದನ್ನ ಪರಿಗಣನೆಗೆ ತಗೊಂಡು ಸರ್ ರೇಟನ್ನ ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಮಾಡಬೇಕು. ಎರಡನೇದು ನಮಗೆ ಕೃಷಿ ಅಂತ ಕನ್ಸಿಡರ್ ಮಾಡಿಬಿಟ್ಟು ಕೃಷಿ ಸವಲತ್ತುಗಳನ್ನ ನಮ್ಮ ರೈತರಿಗೆ, ಕೋಳಿ ಸಾಕಾಣಿಕೆ ರೈತರಿಗೆ ಕೊಡಬೇಕು ಅಂತ ಸರ್ಕಾರದಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಕೋಳಿ ಕಂಪ್ನಿಗಳು ಏನಿದಾವೆ ಅವ್ರ ಮೇಲೆ ಒಂದು ನಿಯಂತ್ರಣ ಹೇರಬೇಕು. ಈಗ ಬೇರೆ ಡಿಪಾ ಈಗ ರೇಷ್ಮೆ ಇಲಾಖೆ ಇದೆ, ಆಗ ಹೈನುಗಾರಿಕೆ ಇದೆ, ಇದಕ್ಕೆಲ್ಲ ಯಾವ್ದು ಯಾವ ರೀತಿ ಸವಲತ್ತುಗಳು ಕೊಡ್ತಾ ಇದ್ದಾರೆ, ಯಾವ ರೀತಿ ಸರ್ಕಾರ ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಂಡಿದೆ. ಸೊ ಅದೇ ರೀತಿ ನಮಗೂ ಕುಕ್ಕಟ್ಟು ಸಹಕಾರ ಮಹಾಮಂಡಳಿ ಅಂತ ಮಾಡಿದೆ. ಬಟ್ ಸುಮ್ಮನೆ ಹೆಸರಿಗೆ ಕುಕ್ಕಟ್ಟು ಸಹಕಾರ ಮಂಡಳಿ, ಬಟ್ ನಮಗೆ ರೈತರಿಗೆ ಯಾವುದೇ ರೀತಿ ಅದರಿಂದ ನಮಗೆ ಅನುಕೂಲ ಆಗ್ತಾ ಇಲ್ಲ. ಅದಕ್ಕೆ ಒಂದು ಜವಾಬ್ದಾರಿ ಕೊಟ್ಟು ವೆಟರ್ನರಿ ಡಿಪಾರ್ಟ್ಮೆಂಟ್ಗಳಿಗೆ ಒಂದು ಜವಾಬ್ದಾರಿ ಕೊಟ್ಟು ಕೋಳಿ ಸಾಕಾಣಿಕೆಯನ್ನ ಕೃಷಿ ಅಂತ ಮಾಡಿಬಿಟ್ಟು ನಮಗೆ ಅಲ ಆ ಸವಲತ್ತುಗಳು ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಅದಕ್ಕೆ ಮುಂಚೆ ನಮ್ಗೆ ರೇಟೇ ಇರಲಿಲ್ಲ. ಇಪ್ಪತ್ತೊಂದರಲ್ಲಿ ಒಂದು ರೇಟ್ ಪರಿಷ್ಕರಣೆ ಮಾಡಿ ಆರು ರೂಪಾಯಿ ಇಪ್ಪತ್ತು ಪೈಸೆ ಅಂತ ಮಾಡಿದ್ರು. ಮಾಡಿದ್ರು ಅದು ಆವತ್ತಿಂದ ಇದುವರೆಗೂ ತನಕನೂ ಎಲ್ಲ ರೇಟ್ಗಳು ರೈಸ್ ಆಗಿದೆ. ಅಣ್ಣವ್ರು ಹೇಳ್ದಂಗೆ ಸುಣ್ಣ, ಭತ್ತದೊಟ್ಟು, ಔಷಧಿಗಳು, ಇನ್ನೊಂದು ಮತ್ತೊಂದು ಎಲ್ಲ ರೇಟ್ ರೈಸ್ ಆಗಿದೆ. ನಮ್ಮನ್ನು ಮಾತ್ರ ರೇಟ್ ಇದುವರೆಗೂ ಸರ್ಕಾರ ಇರ್ಬೋದು, ಯಾವುದೇ ಇದು ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ ರೇಟ್ ರೈಸ್ ಮಾಡಲಿಲ್ಲ. ಅದೇ ರೀತಿ ಏನಂತಂದ್ರೆ ಗ್ರಾಹಕರು ಒಂದು ದಿವ್ಸಕ್ಕೆ ಕೋಳಿ ಎತ್ತಾರೆ, ಸಾಯಂಕಾಲನೋ ಬರ್ತಾರೆ, ಎರಡು ಗಂಟೆ ಮೂರು ಗಂಟೆ ಕೋಳಿ ತುಂಬ್ತಾರೆ. ಬೆಳಗ್ಗೆ ಎತ್ಕೊಂಡೋಗಿ ಟ್ರೇಡರ್ ಏನು ಮಾಡ್ತಾರೆ ಅಂದ್ರೆ ಗ್ರ ಇವ್ರು ಕೊಟ್ಬಿಡ್ತಾರೆ, ಅಂಗಡಿಗಳವ್ರು ಕೊಡ್ತಾರೆ. ಅಂಗಡಿಗಳವ್ರು ಕೊಟ್ಟಾಗ ಅವ್ರು ಅರ್ಧ ರಾತ್ರಿಯಿಂದ ಬೆಳಗ್ಗೆ ಹೊತ್ತುಟ್ಟಷ್ಟೊತ್ತಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಅವರು ಒಂದು ಕೆ ಜಿಗೆ ಸಂಪಾದನೆ ಮಾಡ್ತಾರೆ. ನಮಗೆ ನಲ್ವತ್ತು ನಲ್ವತ್ತೈದು ದಿನ ಮೇಯಿಸಿದ್ರು ನಮ್ಗೆ ಸಿಕ್ಕೋದು ಬರೀ ಆರು ರೂಪಾಯಿ ಇಪ್ಪತ್ತು ಪೈಸಾ. ಇಲ್ಲ ಅಕಸ್ಮಾತ್ ಏನಾದ್ರು ಕೋಳಿ ಚೆನ್ನಾಗಿ ಬಂದ್ಬಿಡ್ತಂದ್ರೆ ಒಂದು ಏಳು ರೂಪಾಯಿ ಕೊಡ್ತಾರೆ ಲಾಸ್ಟು, ಏಳು ರೂಪಾಯಿ, ಅದಕ್ಕೆ ಮೇಲೆ ಕೊಡೋದಿಲ್ಲ. ಆಮೇಲೆ ಗ್ರಾಹಕ ನಾವು ಅಲ್ಲಿ ಏನು ರೇಟ್ ತಗೊಂತಾರೆ ಇವ್ರ ಅಂಗಡಿಗಳವರು, ಗ್ರಾಹಕರಿಗೂ ತುಂಬ ರೇಟ್ ಹಾಕ್ತಾರೆ. ಅದರಿಂದ ಇವಾಗ ರೇಟ್ ಜಾಸ್ತಿ ಆಗಿದೆ, ಅರ್ಥ ಆಯ್ತಾ? ಆಮೇಲೆ ಅಲ್ಲಿಂದ ಅಲ್ಲಿದ್ದೀನಿ ಹಾಂ ಇವತ್ತು ಬೆಲೆ ರೇಟ್ ಜಾಸ್ತಿ ಆಗಿದೆ ಸರ್.
ಇವತ್ತು ಬೆಲೆ ರೇಟ್ ಜಾಸ್ತಿ ಆಗ್ತದೆ.
ಕಾರಣ ಏನಂತಂದರೆ ತಮಿಳ್ನಾಡಲ್ಲಿ ಸ್ಟ್ರೈಕ್ ನಡೀತಾ ಇದೆ, ಅಲ್ಲಿಂದ ಕೋಳಿ ಆಮೇಲೆ ಅಲ್ಲಿಂದ ಮರಿ ಬರೋದು ಎಲ್ಲ ಬರೋದು ಅದು ಕಡಿಮೆ ಆಗಿದೆ ಮರಿ ಬರೋದನ್ನು.
ತಮಿಳ್ನಾಡು
ಆಮೇಲೆ ಈ ಕಡೆಯಿಂದನೂ ಆ ಕಡೆ ಕೋಳಿ ಬಿಡ್ತಾ ಇಲ್ಲ, ಆ ಕಡೆನೂ ಆ ಕಡೆಯಿಂದ ಈ ಕಡೆ ಕೋಳಿ ಬರ್ತಾ ಇಲ್ಲ, ಪ್ರೊಡಕ್ಷನ್ ಕಡಿಮೆ ಇದೆ. ಅದಕ್ಕೋಸ್ಕರ ಇವತ್ತು ಕೋಳಿ ರೇಟ್ ಜಾಸ್ತಿ ಆಗಿದೆ.
ಕಂಪನಿ ಯಾವ ಕಂಪನಿ?
ಕಂಪ್ನಿಗಳು ಸಿ ಪಿ ಇದೆ, ಗೋಡ್ರೇಜ್ ಇದೆ, ವಿ ಎಚ್ ಎಲ್ ಇದೆ, ಇನ್ನು ಅನೇಕ ಕಂಪ್ನಿಗಳು, ಸುಗುಣ ಇದೆ, ಸ್ನೇಹ, ಇತರ ಕಂಪ್ನಿಗಳು ಭಾಳ ಒಂದು ಮೂವತ್ತು ಮೂವತ್ತೈದು ಕಂಪ್ನಿ ಇದೆ.
ಕಂಪನಿಯಿಂದ ನಿಮ್ಗೆ ಏನಾದ್ರು ಸಮಸ್ಯೆ ಇದೆಯಾ?
ಕಂಪನಿಯಿಂದ ಸಮಸ್ಯೆ ಇದೆ, ರೇಟ್ ಇಲ್ದಿದ್ದು ಒಂದೇ ಸಮಸ್ಯೆನೇ.
ತುಂಬಾ ಸಮಸ್ಯೆ
ಅದಕ್ಕೆ ಸರ್ಕಾರ ಮಧ್ಯ ಪ್ರವೇಶ ಮಾಡಿ ನಮಗೊಂದು ಇಪ್ಪತ್ತು ರೂಪಾಯಿ ರೇಟ್ ಮಾಡಿಕೊಡ್ಬೇಕು. ಆಮೇಲೆ ನಮ್ಮ ಅಣ್ಣವ್ರು ಹೇಳ್ದಂಗೆ ನಮ್ಮನ್ನು ಕೃಷಿ ಅಂತ ಪರಿಗಣನೆ ಮಾಡಿ ರೇಷ್ಮೆನಲ್ಲಿ ಹಾಲಲ್ಲಿ ಯಾವ ಥರ ಸಹಾಯಧನ ಅಂತ ರೈತರಿಗೆ ಕೊಡ್ತಾರೋ ಆ ಥರ ನಮ್ಗೆ ಸಹಾಯಧನ ಕೊಡಬೇಕು, ಕರೆಂಟ್ ಫ್ರೀ ಮಾಡಬೇಕು. ಈ ಥರ ಎಲ್ಲ ಮಾಡಿದ್ರೆ ರೈತರಿಗೆ ಅನುಕೂಲ ಆಗ್ತದೆ ಅಂತ ನಮ್ಮ ಮಂದಿದ್ದು.
ರೈತರೇ ಸ್ವತಃ ಬೆಳೆಯೋಕ್ಕಾಗಲ್ಲ.
ರೈತರಿಗೆ ಬೆಳೆಯೋಕ್ಕಾಗಲ್ಲ ಸರ್. ಯಾಕಾಗಲ್ಲ ಅಂತಂದರೆ ಏನೋ ಕೆಲವ್ರು ಬೆಳಿಬೋದು, ಬೇರೆ ಕಡೆಯಿಂದ ಬಂದು ಅವ್ರು ಏನೇನೋ ಮಾಡಿರೋದು ಎಲ್ಲ ಬಂಡವಾಳ ಬ ಜಾಸ್ತಿ ಬೇಕಾಗ್ತದೆ. ಅದಕ್ಕೋಸ್ಕರ ಏನಾಗಿದೆ ಅಂದರೆ ಕಂಪ್ನಿಗಳ ನಿಯಂತ್ರಣದಲ್ಲಿದೆ ಅದು ಎಲ್ಲನೂ.
ಎಲ್ಲ ಕಂಪ್ನಿ ನಿಯಂತ್ರಣದಲ್ಲಿದ್ದಾರೆ ಹ್ಯಾಚರೀಸ್.
ಅದಕ್ಕೋಸ್ಕರ ರೈತರು ಸ್ವಲ್ಪ ಕಷ್ಟ ಬೆಳಿಬೇಕಾದ್ರೆ.
ಈಗ ಒಂದು ಸಾವಿರ ಮರಿ ಬೆಳಿಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ?
ಒಂದು ಸ ಅಲ್ಲ ಒಂದು ಸಾವಿರ ಮರಿ ಬರ್ಬೇಕಂದ್ರೆ ಎರಡೂವರೆಯಿಂದ ಅಲ್ಲ ಹಾಂ ಎಂಬ ಎಂಬತ್ತು ರೂಪಾಯಿ ಖರ್ಚು ಬರ್ತದೆ.
ಮಿನಿಮಮ್ ಅಲ್ಲ, ಒಂದು ಕೋಳಿಗೆ ಎಂಬತ್ತು ರೂಪಾಯಿ ಖರ್ಚು ಬರುತ್ತೆ. ಸಾವಿರ ಕೋಳಿ ಅಂತಂದ್ರೆ ಎಂಟು ಲಕ್ಷ ಖರ್ಚು ಬರುತ್ತೆ.
ಒಂದು ಸಾವಿರ ಮರಿಗೆ ಅಂದರೆ ಎಂಬತ್ತು ಸಾವಿರ ಖರ್ಚು ಬಂದ್ಬಿಡ್ತದೆ.
ಯಾಕೆ ಅದು ರೈತರೇ ಬರುತ್ತೆ ಬೆಳಿಬೋದಲ್ವಾ?
ಪ್ರೊಡಕ್ಷನ್ ಕಾಸ್ಟ್
ಇಲ್ಲ, ಬೆಳೆಯೋಕ್ಕಾಗಲ್ಲ ಸರ್, ಅದು ಮಾರ್ಕೆಟಿಂಗ್ ಪ್ರಾಬ್ಲಮ್ ಇದೆ. ಈಗ ಅವರು ಕಂಪ್ನಿಗಳು ಏನು ಮಾಡ್ತಾರೆ ಅಂದ್ರೆ ಟ್ರೇಡರ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅವ್ರದ್ದೇ ಒಂದು ನಿಯಂತ್ರಣ ಇದೆ.
ಸಾವಿರ ಕೋಳಿಗೆ ಎರಡು ಲಕ್ಷ ಬರುತ್ತೆ.
ನಮ್ಮದು ಬೆಳೆಯಕ್ಕೆ ಹೋದ್ರೆ ನಮ್ದು ಅದು ಏನು ಅಲ್ಲಿ ಕಂಪ್ನಿಯವರು ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಮಾಡ್ತಿದ್ರೆ ನಮ್ಮನ್ನು ಎಪ್ಪತ್ತು ಎಂಬತ್ತು ರೂಪಾಯಿ ಕೇಳ್ತಾರೆ. ಅದರಿಂದ ನಮ್ದು ನಮ್ಮ ಕಡೆಯಿಂದ ಬೆಳೆಯೋಕ್ಕಾಗಲ್ಲ, ಕಷ್ಟ.
ಕಂಪನಿ ಹಾವಳಿಯಿಂದ ನಿಮಗೆ
ನಮ್ಗೆ ಹೊಡ್ತ ಸರ್, ಕಂಪ್ನಿ ಅವಳಿಂದ ನಮ್ಗೆ ಹೊಡ್ತ. ಮಧ್ಯವರ್ತಿಗಳು ಅವರು ಇವರು ಇದರಿಂದ ಹೊಡ್ತ ನಮಗೇನೆ.
ಅಂದ್ರೆ ರೈತರಿಗಿಂತ ಮಧ್ಯವರ್ತಿಗಳಿಗೆ ಹೆಚ್ಚು ಲಾಭ.
ಅವರು ಹೆಚ್ಚಿನ ಲಾಭ ಮಧ್ಯವರ್ತಿಗಳಿಗೆ, ಗ್ರಾಹಕರಿಗೂ ಕಮ್ಮಿನೇ, ಗ್ರಾಹಕರಿಗೂ ಹೊಡ್ತಾನೆ, ಮಧ್ಯವರ್ತಿಗಳಿಗೆ ಹೆಚ್ಚಿನ ಲಾಭ ಇದರಲ್ಲಿ.
ಅಂತ ನಾನು ಕೋಳಿ ಸಾಕಾಣಿಕೆ ಮಾಡ್ತಾ ಇರುವಂತ ರೈತರು. ತಾವು ಏನು ಪ್ರಶ್ನೆ ಕೇಳಿದ್ದೀರಾ, ಇದು ನಾವು ಕಂಪನಿಗಳಿಂದ ಒಡಂಬಡಿಕೆ ಮಾಡ್ಕೊಂಡು ನಾವು ನಲವತ್ತು ದಿನ ಕೋಳಿ ನಾವು ಸಾಗಾಣಿಕೆ ಮಾಡೋದು ಒಂದು ಬಿಟ್ರೆ ನಮ್ಗೆ ಮಾರ್ಕೆಟಿಂಗ್ ಮಾಡೋದು ನಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಅದು ಕಂಪನಿಯವರೇ ಮಾಡ್ತಾರೆ. ಕಂಪನಿಯವರು ಏನು ಈಗ ಏನಾಗಿದೆ, ತಮಿಳುನಾಡಲ್ಲಿ ಸ್ಟ್ರೈಕ್ ಆಗಿರೋದ್ರಿಂದ ಮೊದಲೆಲ್ಲ ನಾ ಎಪ್ಪತ್ತೈದು ರೂಪಾಯಿ ಎಂಬತ್ತು ರೂಪಾಯಿ ಕೋಳಿ ಇದ್ದಿದ್ದು ಐವತ್ ನೂರ ಐವತ್ನಾಲ್ಕು ರೂಪಾಯಿವರೆಗೂ ಮೊನ್ನೆ ಹೋದ ವಾರ ಆಗಿತ್ತು. ಈಗ ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಆಗಿದೆ ರೇಟಲ್ಲಿ. ಟೋಟಲಲ್ಲಿ ನೂರ ಮೂವತ್ತೆರಡು ರೂಪಾಯಿ ಇವತ್ತು ಪೇಪರ್ ಬೆಲೆ ಇದೆ. ನೂರ ಮೂವತ್ತೆರಡು ರೂಪಾಯಿ ಬೆಲೆ ಬಂದಾಗ ಅದರಲ್ಲಿ ಈ ಏನು ಗ್ರಾಹ ಇವರಿದ್ದಾರೆ, ಇಂಟಿ ಟ್ರೇಡರ್ಸ್ ಏನಿದ್ದಾರೆ, ಟ್ರೇಡರ್ಸ್ ತಗೊಂಡು ಹೋಗ್ಬಿಟ್ಟು ಅವ್ರಿಗೆ ಒಂದು ಇಪ್ಪತ್ನಾಲ್ಕು ಗಂಟೆ ಕೂಡ ಟೈಮ್ ಸಿಗಲ್ಲ. ಹನ್ನೆರಡು ಗಂಟೆಯಲ್ಲೇ ಅವನಿಗೆ ಕೆ ಜಿಗೆ ಮೂವತ್ತರಿಂದ ನಲವತ್ತು ರೂಪಾಯಿ ಲಾಭ ಬರುತ್ತೆ. ಅವನು ಅಲ್ಲಿಂದ ಗ್ರಾಹಕರಿಗೆ ಹೋದಾಗ ಕನಿಷ್ಠ ಪಕ್ಷ ಅಂದ್ರೆ ಒಂದು ನೂರ ಎಂಬತ್ತು ರೂಪಾಯಿ ಖರ್ಚು ಬರುತ್ತೆ. ಒಂದು ಕೋಳಿ ಕ್ಲೀನ್ ಮಾಡಿ ಮಾಡೋದ್ರಲ್ಲಿ ಏನು ಇನ್ನೂರು ನೂರೈವತ್ತು ರೂಪಾಯಿ ಕೋಳಿ ತೆಗೆದುಕೊಂಡ್ರು ಕೂಡ ಮೂವತ್ತು ಪರ್ಸೆಂಟು ಅದರಲ್ಲಿ ವೇಸ್ಟ್ ಹೋಗುತ್ತೆ. ಮೂವತ್ತು ಪರ್ಸೆಂಟ್ ಅಂದ್ರೆ ನಲವತ್ತೈದು ರೂಪಾಯಿ, ನೂರ ಐವತ್ತು ಒಂದು ನಲವತ್ತೈದು ನೂರ ತೊಂಬತ್ತೈದು ರೂಪಾಯಿ, ನೂರ ತೊಂಬತ್ತೈದು ರೂಪಾಯಿ ಲಾಭಾಂಶ ಹತ್ತು ರೂಪಾಯಿ ಇಟ್ಕೊಂಡ್ರು ಕೂಡ ಕೋಳಿಗೆ ನೂ ಇನ್ನೂರು ರೂಪಾಯಿ ಮಾರ್ಬೋದು, ಇಲ್ಲಾಂದ್ರೆ ಇನ್ನೂರ ಹತ್ತು ರೂಪಾಯಿ ಮಾರ್ಬೋದು. ಅದು ಬಿಟ್ಬಿಟ್ಟು ಮುನ್ನೂರು ರೂಪಾಯಿ ಮಾಡ್ತಾ ಇದ್ರು. ಅದ್ರ ಮೇಲೆ ನಿಯಂತ್ರಣ ಇಲ್ಲ, ಸರ್ಕಾರದ ನಿಯಂತ್ರಣ ಇಲ್ಲ, ಇಲಾಖೆ ನಿಯಂತ್ರಣ ಇಲ್ಲ, ಟ್ಯಾಕ್ಸ್ ಅವ್ರದ್ದು ಏನು ಇಲ್ವೇ ಇಲ್ಲ ಇದ್ರ ಬಗ್ಗೆ. ಇದಕ್ಕೆ ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದು. ಇದೆಲ್ಲ ಕೂಡ ಸರ್ಕಾರ ನಿಯಂತ್ರಣದಲ್ಲಿ ಏನು ಇವಾಗ ನಾವು ಹಾಲಿನ ಒಂದು ಉತ್ಪಾದನೆ ಮಾಡೋ ನಮ್ಮ ರೈತರ ಹತ್ರ ತಕೊಂಡ್ಬಿಟ್ಟು ರೈತರಿಂದ ಮಾರ್ಕೆಟ್ ಯಾವ ತರ ಮಾಡ್ತಾ ಇದೆ ಕೆ ಎಂ ಎಫ್ ಅಂತೇಳಿ, ಅದೇ ರೀತಿಯಾಗಿ ಕುಕ್ಕುಟ ಮಹಾಮಂಡಳಿ ಕೂಡ ಸರ್ಕಾರದಿಂದ ಅನುದಾನ ಕೊಡಬೇಕು. ಆ ಸರ್ಕಾರದ ಅನುದಾನ ಕೊಟ್ಟು ಅಲ್ಲಿರುವ ಅಧಿಕಾರಿಗಳಿಗೂ ಮತ್ತು ಈ ಸರ್ಕಾರದ ಏನು ಆ, ಅಧೀನದಲ್ಲಿರುವಂತಹ ಇಲಾಖೆಗಳಿಗೆ ಇದನ್ನು ನಿಯಂತ್ರಣದಲ್ಲಿ ಇಟ್ಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದೇ ದಿವಸದಲ್ಲಿ ಇಷ್ಟು ಲಾಭಾಂಶ ಮಧ್ಯವರ್ತಿಗಳು ಬರ್ತಾ ಇದೆ, ಕಂಪನಿಯವ್ರಿಗೆ ಇಷ್ಟು ಬರ್ತಾ ಇದೆ ಅಂತೇಳಿ ಗೊತ್ತಿದ್ರು ಕೂಡ ನಾವು ಕುರುಡ್ರಂಗೆ ಕಣ್ಮುಚ್ಕೊಂಡಿದೆ ಸರ್ಕಾರ. ಯಾಕಂದ್ರೆ ಸರ್ಕಾರ ಕೂಡ ಗೊತ್ತು, ನಮ್ ಗ್ರಾಹಕರ ಕಷ್ಟ ಕೂಡ ಗೊತ್ತು. ಏನು ಇವತ್ತು ನೂರ ಐವತ್ತು ರೂಪಾಯಿ ಪೇಪರಲ್ಲಿ ಬಂದಾಗ ರೈತರು ನಮ್ಮ ಗ್ರಾಹಕ ಹೋದಾಗ ಇನ್ನು ಮುನ್ನೂರು ರೂಪಾಯಿ ಮುನ್ನೂರ ಐವತ್ತು ರೂಪಾಯಿ ಎಷ್ಟು ಬೆಲೆ ಹೆಚ್ಚು ಕಡಿಮೆ ಇದೆ, ಅದು ನಿಯಂತ್ರಣ ಮಾಡುವ ಶಕ್ತಿ ಬೇಕಲ್ಲ ಸರ್ಕಾರಕ್ಕೆ. ಬರ್ ಬೇಕಾದಾಗ ಸರ್ಕಾರ ನಿಯಂತ್ರಣ ಮಾಡುವ ಒಂದು ವ್ಯವಸ್ಥೆ, ಒಂದು ಸಮಿತಿಯನ್ನು ಮಾಡಬೇಕು. ಒಂದು ಏನು ನಮ್ಮ ಇಲಾಖೆಗಳಿದೆ, ಇಲಾಖೆಗಳ ಮುಖಾಂತರ ಅದನ್ನ ಮಾಡಿಸ್ಬೇಕಾಗತ್ತೆ. ಇದು ಕೂಡ ಸರ್ಕಾರ ಎಡವಿದೆ, ಇದನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕಂತ. ಯಾಕಂದ್ರೆ ದಿನಕ್ಕೆ ಸುಮಾರು ಇಪ್ಪತ್ತೈದು ಸಾವಿರ ಟನ್ ಹೋಗುತ್ತೆ ದಿನಕ್ಕೆ ಬೆಂಗಳೂರಿಗೆ. ಬೆಂಗಳೂರು ಒಂದು ನಗರಕ್ಕೆ ಅಷ್ಟು ಕೋಳಿ ಬೇಕಾಗುತ್ತೆ.
ಇಲ್ಲಿಂದ
ನಮ್ಮ ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರದಿಂದ ಬೆಂಗಳೂರು ನಗರಕ್ಕೆ ಬೆಳಗ್ಗೆ ಬೇಕಷ್ಟಾಗತ್ತೆ. ಮದುವೆಗೆ ಬೇಕು, ಹುಟ್ಟಕ್ಕೆ ಹುಟ್ಟಿದಬ್ಬಕ್ಕೆ ಬೇಕು, ಸಾವಿಗೂ ಬೇಕು, ಎಲ್ಲಕ್ಕೂ ಮಾಂಸ ಬೇಕು.
ಗ್ರಾಹಕನಿಗೆ ರೈತರಿಗೆ ಯಾವ ರೀತಿ ಬರ ಇದೆ?
ಗ್ರಾಹಕರಿಗೆ ನಾವು ರೈತರಿಗೆ ಬರ ಆಗ್ತಾ ಇರೋದು ನಮ್ಗೆ ನಿಯಂತ್ರಣ ಇಲ್ದಿರ ನಮ್ಗೆ ಏನಾಗಿದೆ, ತಾವು ಹೇಳಿದ್ರಿ ನೀವೇ ಬೆಳ್ಕೊಂಡು ನೀವೇ ಮಾರ್ಕೆಟ್ ಮಾಡ್ಬೋದಲ್ಲ ಅಂತೇಳಿ. ಏನಾಗಿದೆ, ಕಾರ್ಪೊರೇಟ್ ಕಂಪನಿಗಳ ವ್ಯವಸ್ಥೆಯಲ್ಲಿ ಈ ಕಂಪನಿಗಳವರು ಇದ್ದಾರೆ. ಕಾರ್ಪೊರೇಟ್ ಕಂಪನಿಗಳ ವ್ಯವಸ್ಥೆಯಲ್ಲಿ ಇರುವಾಗ ನಾವು ರೈತರು ಬೆಳೆಯೋದು ಐದು ಸಾವಿರ ಕೋಳಿ ಮೇಯ್ದ್ರೆ ಕಾರ್ಪೊರೇಟ್ ಕಂಪನಿಯವರು ಐವತ್ತು ಲಕ್ಷ ಕೋಳಿ ಮೇಯಿಸ್ತಾನೆ. ಐವತ್ತು ಲಕ್ಷದಲ್ಲಿ ನಾವು ಏನು ಇವತ್ತು ಐವತ್ತು ರೂಪಾಯಿ ನೂರೈವತ್ತು ರೂಪಾಯಿ ರೇಟ್ ಫಿಕ್ಸ್ ಇದೆ ಅಂತೇಳಿ ನಾವು ಮಾರ್ಕೆಟ್ಗೆ ತಗೊಂಡು ಹೋದಾಗ ಸಡನ್ ಆಗಿ ಅವನು ಐವತ್ತು ರೂಪಾಯಿ ಕಡಿಮೆ ಮಾಡಿಬಿಡ್ತಾನೆ. ಏನು ನಾವು ಬೆಳೆಯೋದು ರೇಟು, ಪ್ರೊಡಕ್ಷನ್ ರೇಟ್ ಏನೇ ಇದೆ ಅದು ತೊಂಬತ್ತೈದು ರೂಪಾಯಿಂದ ನೂರು ರೂಪಾಯಿ ಒಂದು ಕೆ ಜಿಗೆ ಬರುತ್ತೆ. ಅವ್ರಿಗೆ ಸಡನ್ ಆಗಿ ನೂರ ಐವತ್ತು ರೂಪಾಯಿ ಮಾಡಿದಾಗ ಅವ್ರಿಗೆ ಅರವತ್ತು ರೂಪಾಯಿ ಲಾಭ ಬರುತ್ತೆ. ತೊಂಬತ್ತು ರೂಪಾಯಿ ಇದನ್ನು ಮೂವತ್ತು ರೂಪಾಯಿ ಮಾಡಿದಾಗ ನಮ್ಮ ರೈತರಿಗೆ ಹೊಡೆತ ಬರುತ್ತೆ. ಆದ್ರಿಂದ ನಾವು ರೈತರಿಂದ ನಿಯಂತ್ರಣಕ್ಕೆ ಮಾಡ್ಕೊಳ್ಳೋ ಶಕ್ತಿನೇ ಇಲ್ದೇ ಆಗೋಗ್ಬಿಟ್ಟಿದೆ ನಮ್ಮ ರೈತರಿಗೆ. ಎಲ್ಲ ಕಾರ್ಪೊರೇಟ್ ಕಂಪನಿಗಳ ಮುಂದೆನೇ ಹೋಗ್ತಾ ಇದೆ ಹೊರತು ಇವೆಲ್ಲ ಕೂಡ ಸರ್ಕಾರ ಕೂಡ ಈ ಕಾರ್ಕ ಕಂಪನಿ ಕಾರ್ಪೊರೇಟ್ ಕಂಪನಿಗಳನ್ನು ನಿಯಂತ್ರಣದಲ್ಲಿ ತಗೋಬೇಕು. ಈ ಉದ್ಯಮವನ್ನು ನಿಯಂತ್ರಣ ತಗೊಂಡ್ಬಿಟ್ಟು ಕುಕ್ಕುಟ ಮಹಾಮಂಡಳಿಗೆ ಅಭಿವೃದ್ಧಿಗೋಸ್ಕರ ಸರ್ಕಾರ ಕೂಡ ಎಚ್ಚೆತ್ಕೊಂಡು ಇದೆಲ್ಲ ಮಾಡ್ಬೇಕಂತೇಳಿ ನಮ್ಮ ಒತ್ತಡ ಸ್ವಾಮಿ.